ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ಹನ್ನೊಂದು. ಗಣೇಶ ಚತುರ್ಥಿ ಅಂಗವಾಗಿ ನಗರದ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಷ್ಠಾಪಿಸಿದ್ದ ಗಣೇಶ ಮೂರ್ತಿಗಳ ಸಾಮೂಹಿಕ ವಿಸರ್ಜನಾ ಮೆರವಣಿಗೆಯು ಇಂದು ಅದ್ದೂರಿಯಾಗಿ ಯಶಸ್ವಿಯಾಯಿತು. ಸಾರ್ವಜನಿಕ ಗಣೇಶ ವಿಸರ್ಜನಾ ಮಹೋತ್ಸವ ಸಮಿತಿ ವತಿಯಿಂದ ಆಯೋಜಿಸಿದ್ದು ಮೆರವಣಿಗೆಯಲ್ಲಿ ಅನೇಕ ಜಾನಪದ ಕಲಾ ತಂಡಗಳು ಪಾಲ್ಗೊಂಡಿದ್ದವು. ನಗರದ ಪ್ರಮುಖ ರಸ್ತೆಗಳಲ್ಲಿ ಗಣೇಶ ಮೂರ್ತಿಯ ಮೆರವಣಿಗೆಯು ಸಂಚರಿಸಿ ನಂತರ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣಕ್ಕೆ ಬಂದು ತಲುಪಿ ಅಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ ದೇವಸ್ಥಾನ ಸಂವರ್ಧನಾ ಸಮಿತಿ ಸಂಯೋಜಕರಾದ ಮನೋಹರ್ ಮಠದ್ ರವರಿಂದ ದಿಕ್ಸೂಚಿ ಭಾಷಣವನ್ನು ನಡೆಸಲಾಯಿತು. ನಂತರ ಮತ್ತೆ ಗಣೇಶ ಮೂರ್ತಿಗಳನ್ನು ಅನೇಕ ಕಲಾ ತಂಡಗಳೊಂದಿಗೆ ಭಕ್ತರು ದೇವರಾಜ ಅರಸು ರಸ್ತೆ ಮೂಲಕ ಸಾಮೂಹಿಕ ವಿಸರ್ಜನೆಗಾಗಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣಕ್ಕೆ ತೆರಳಿದವು. ಈ ಸಂದರ್ಭದಲ್ಲಿ ಶಾಸಕರಾದ ಶ್ರೀವತ್ಸ, ಗಿರಿಧರ್, ಜೋಗಿಮಂಜು, ಬಿಜೆಪಿ ನಗರ ಘಟಕದ ಉಪಾಧ್ಯಕ್ಷರಾದ ಸಿ ಕೆ ರುದ್ರಮೂರ್ತಿ ರವರು ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಹೀಗೆ ಆದ ಆದ ಪೂಜಿತನಾಗಿರ್ತಕ್ಕಂಥ ಆ ಗಣಪತಿಯ ಉತ್ಸವ ಒಂದು ಅಲಂಕಾರಕ್ಕೋಸ್ಕರ, ಒಂದು ಶೋಭೆಗೋಸ್ಕರ, ಒಂದು ಮಸ್ತಿಗೋಸ್ಕರ, ಒಂದು ಆಡಂಬರದ ಮೋಜಿಗೋಸ್ಕರ ನಾವು ಆ ಉತ್ಸವವನ್ನು ಮಾಡೋದಿಲ್ಲ. ಅದರಲ್ಲೊಂದು ವೈಜ್ಞಾನಿಕ ಕಾರಣವೂ ಇದೆ, ಆಧ್ಯಾತ್ಮಿಕ ಸಂದೇಶವೂ ಇದೆ, ಧಾರ್ಮಿಕ ಆಚರಣೆಯೂ ಇದೆ. ಇವೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ಆ ಉತ್ಸವ, ಆ ಉತ್ಸವವೇ ಗಣೇಶೋತ್ಸವ. ಆ ಗಣೇಶೋತ್ಸವ ದೇಶದ ಮೂಲೆ ಮೂಲೆಗಳಿಗೆ ಸುಮಾರು ಐದು ಲಕ್ಷದ ಅರವತ್ತು ಸಾವಿರ ಗ್ರಾಮಗಳಿಗೆ ಇವತ್ತು ಗಣಪತಿ ತರ್ತಕ್ಕಂಥ ಕೆಲಸ ಆಗಿದೆ. ವಿದೇಶಗಳಲ್ಲೂ ಇವತ್ತು ಗಣಪತಿಯನ್ನು ಪೂಜೆ ಮಾಡೋದ್ರ ಮುಖಾಂತರ ಯಾವ ತಿಲಕರು ಸಮಾಜದಲ್ಲಿ ಒಂದು ಸಂದೇಶವನ್ನ ಕೊಟ್ಟಿದ್ರು, ಜಾತಿ ಮತ ಪಕ್ಷ ಪಂಥಗಳ ದೂರ ಆಗ್ಬೇಕು, ನಾವೆಲ್ಲ ಒಂದಾಗ್ಬೇಕು, ಐಕ್ಯತೆ.
ಸಂದೇಶಕ್ಕೋಸ್ಕರ ಗಣಪತಿ ಉತ್ಸವವನ್ನು ಆರಂಭ ಮಾಡಿದ್ರು. ಅದು ಸಾರ್ಥಕ ಆಗುವ ಕೆಲಸವನ್ನ ಗಣಪತಿ ಕಳೆದ ಇಷ್ಟು ಸುದೀರ್ಘ ಸಮಯದಲ್ಲಿ ಮಾಡ್ತಾ ಇದ್ದಾನೆ. ಇವತ್ತು ಗಣಪತಿ ಸುದೀರ್ಘ ಸಮಯದಲ್ಲಿ ಮಾಡ್ತಾ ಇದ್ದಾನೆ. ಬಂಧುಗಳ, ಏಕತೆಗೆ ಇನ್ನೊಂದು ಹೆಸರು ಯಾವುದು ಅಂತ ಕೇಳಿದ್ರೆ ಅದಿನ್ಯಾವುದೂ ದೇವರಲ್ಲ, ಅದು ಒಂದೇ ದೇವರು ಜಗತ್ತಿನಲ್ಲಿ, ಗಣಪತಿ, ಗಣಪತಿ, ಗಣಪತಿ. ಈಗ ಗಣಪತಿ ಸಮಾಜವನ್ನ ಒಂದು ಮಾಡೋದ್ರ ಜೊತೆಗೆ ಅವತ್ತಿನ ಕಾಲದಲ್ಲಿ ತಿಲಕ ರಚನೆ ಮಾಡಿದ್ರು. ಗಣೇಶೋತ್ಸವ ಬರೀ ಒಂದು ಪೂಜೆಯ ವಸ್ತುವನ್ನಾಗಿ ಮಾಡದೆ ಗಣೇಶೋತ್ಸವ ನಮ್ಮಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಕಿತ್ತಾಕೋದ್ರ ಜೊತೆಗೆ ಸಾಮರಸ್ಯವನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಏಕತೆಯನ್ನ ಉಂಟು ಮಾಡೋದ್ರ ಜೊತೆಗೆ ಈ ದೇಶದಲ್ಲಿ ಸ್ವದೇಶಿ ಭಾವನೆ ನಿರ್ಮಾಣ ಆಗ್ಬೇಕು. ಸ್ವದೇಶಿ ಚಳುವಳಿಯನ್ನು ಆರಂಭ ಮಾಡಿದ್ರು. ಆ ಸ್ವದೇಶಿ ಚಳುವಳಿ ಯಾವುದು ಎಲೆಕ್ಟ್ರಿಕ್ ಪ್ರೇರಣೆ? ಆ ಗಣಪತಿ. ಆ ಗಣಪತಿ ಇಡೀ ಸಮಾಜವನ್ನ ಒಂದು ಮಾಡ್ತಾ, ಇಡೀ ಸಮಾಜದ ಏಕತೆಯನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನ ಮಾಡ್ತಾ ಇವತ್ತು ಆ ಗಣಪತಿ ಉತ್ಸವ ದೇಶಾದ್ಯಂತ ಆಚರಣೆ ಆಗ್ತಾ ಇದೆಯಲ್ಲ ಬಂಧುಗಳೇ. ಬರೀ ಉತ್ಸವ ಒಂದು ಮೆರವಣಿಗೆಗೋಸ್ಕರ ಮಾತ್ರ ನಾವು ಮಾಡದೆ ನಮ್ಮಲ್ಲೊಂದು ಧಾರಣೆಯನ್ನು ಮಾಡಿಕೊಳ್ಬೇಕಾಗಿದೆ, ನಮ್ಮಲ್ಲೊಂದು ಸಂಕಲ್ಪವನ್ನು ಮಾಡಿಕೊಳ್ಬೇಕಾಗಿದೆ. ದೇಶ ಹಿಂದೂಗಳಿಗೆ ಮಾತ್ರ, ಅದು ಹಿಂದೂಗಳಿಗೆ ಮಾತ್ರ, ಹಿಂದೂಗಳಿಗೆ ಮಾತ್ರ. ಈ ದೇಶದ ಬಗ್ಗೆ ಕೆಲವರು ಮಾತಾಡ್ತಾರೆ, ಸನಾತನ ಧರ್ಮ ನಾಶ ಆಗೋಗುತ್ತೆ ಅಂತ. ಬಂಧುಗಳೇ, ಸನಾತನ ಧರ್ಮ ನಾಶ ಆಗೋಗುತ್ತ? ಅವನು ಕೊನೆ ತನ್ನ ಶ್ರಾದ್ದವನ್ನು ಮಾಡಿಸ್ಕೊಂಡ, ತನ್ನ ಮಾಧ್ವ ಸಂಪ್ರದಾಯದಂತೆ ಮಾಡಿ ಅಂತ ಹೇಳ್ದ. ಅವನ ಹೆಸರೇ ಅನಂತಮೂರ್ತಿ, ಅವನ ಹೆಸರೇ ಅನಂತಮೂರ್ತಿ. ಬಂಧುಗಳ, ಯಾರ್ಯಾರು ಈ ದೇಶವನ್ನ ಈ ಧರ್ಮವನ್ನ ವಿರೋಧ ಮಾಡಿದ್ರು ಅವರೆಲ್ಲರೂ ಕೊನೆಗೆ ತಪ್ಪನ್ನ ಅರ್ಥ ಮಾಡಿಕೊಂಡಿದ್ದಾರೆ. ಅಂತ ದೇಶ ಈ ಭಾರತ ದೇಶ, ಅಂತ ಸಂಸ್ಕೃತಿ ಈ ಭಾರತೀಯ ಸಂಸ್ಕೃತಿ. ಬಂಧುಗಳೇ, ಅರ್ಥ ಮಾಡಿಕೊಳ್ಬೇಕಲ್ವಾ ನಾವು? ಜಗತ್ನಲ್ಲಿ ನಾನು ಆಗ್ಲೇ ಹೇಳಿದಂತೆ ಎಲ್ಲ ದೇಶಗಳು ಇಲ್ಲಿ ಡಚ್ರು, ಫ್ರೆಂಚ್ರು, ಯುರೋಪಿಯನ್ರು, ಮೊಘಲರು, ಹೂಣ್ರು ಎಲ್ಲರೂ ದಾಳಿ ಮಾಡಿದ್ರು ಜಗತ್ನಲ್ಲಿ ಒಂದೇ ಒಂದ್ ದೇಶ ಧೈರ್ಯದಿಂದ ಅಭಿಮಾನದಿಂದ ನಾವ್ ಹೇಳ್ಬೋದು, ಇನ್ನೊಂದು ದೇಶದ ಮೇಲೆ, ಇನ್ನೊಂದು ಸಂಸ್ಕೃತಿಯ ಮೇಲೆ, ಇನ್ನೊಂದು ಸಮಾಜದ ಮೇಲೆ ಆಕ್ರಮಣ ಮಾಡದೇ ಇರ್ತಕ್ಕಂಥ ಒಂದೇ ಒಂದ್ ದೇಶ ಅದು ಭಾರತ, ಅದು ಭಾರತ. ಇಂಥ ದೇಶವನ್ನ ಕೋಮುವಾದಿ ಅಂತ ಹೇಳಲಿಕ್ಕಾಗತ್ತಾ? ಇಂಥ ದೇಶವನ್ನ ಕೋಮುವಾದಿಗಳು ಅಂತ ಹೇಳಲಿಕ್ಕೆ ಸಾಧ್ಯ? ಭಾರತ ಕೋಮುವಾದಿ ದೇಶ ಆಗಿದ್ರೆ, ಅಕಸ್ಮಾತ್ ಭಾರತ ಕೋಮುವಾದಿ ದೇಶ ಆಗಿದ್ರೆ ಈ ದೇಶದಲ್ಲಿ ಇನ್ಯಾವ ಅನ್ಯಮತೀಯರು ಉಳಿತಿರ್ಲಿಲ್ಲ, ಅನ್ಯಮತೀಯರು ಉಳಿತಿರ್ಲಿಲ್ಲ. ಭಾರತ ನಮಗೊಂದು ಸಂಸ್ಕಾರವನ್ನು ಕೊಟ್ಟಿದೆ, ಸಂಸ್ಕೃತಿಯನ್ನು ಕೊಟ್ಟಿದೆ, ಸರ್ವಧರ್ಮ ಸಮಾಧಾನ ಭಾವನೆಯನ್ನು ಇರ್ತಕ್ಕಂಥ ಒಂದೇ ಒಂದು ದೇಶ ಅದು ಭಾರತ ಮಾತ್ರ, ಅದು ಭಾರತ ಮಾತ್ರ. ದೂರದ ಯಹೂದಿ ದೇಶದಿಂದ ಪರ್ಷಿಯನ್ನರನ್ನ, ಇವತ್ತಿನ ಪಾರ್ಸಿ ಜನಾಂಗವನ್ನ ಪರ್ಷಿಯಾದಿಂದ ಓಡಿಸಿದಾಗ ಅವರು ಸಮುದ್ರದ ಮುಖಾಂತರ ನಮ್ಮ ಗುಜರಾತಿಗೆ ಬಂದ್ರು. ಗುಜರಾತಿನ ಕಚ್ಚಿಗೆ ಬಂದಾಗ ಆ ಕಚ್ಚಿನ ರಾಜನ ಬಳಿಯಲ್ಲಿ ಜಾಗ ಕೇಳಿದ್ರು. ನಮ್ಮನ್ನ ನಮ್ ದೇಶ ಬಿಟ್ಟು ಓಡಿಸಿದ್ದಾರೆ, ನಮ್ಗೆ ಇಡೀ ಅಟ್ಟಗಲ ಜಾಗ ಕೊಡಿ, ನಿಮ್ ಜೊತೆಲಿ ನಾವು ಬದುಕ್ತೀವಿ ಅಂತ ಹೇಳಿದ್ರು. ಆಗ ಆ ರಾಜ ತುಂಬಿರ್ತಕ್ಕಂತ ಮಡಿಕೆಯಲ್ಲಿ ತುಂಬಿರ್ತಕ್ಕಂತ ಮಡಿಕೆಯಲ್ಲಿ ಹಾಲನ್ನು ಕೊಟ್ಟು ಕಳಿಸ್ದ. ಆಗ ಆ ಜನರು ಹೇಳಿದ್ರು, ನಮ್ಗೆ ಅರ್ಥ ಆಗತ್ತೆ, ನಾವು ನೀವ್ ಯಾಕೆ ಹಾಲು ಕಳಿಸಿದಿರಿ ಅಂತ ಗೊತ್ತಿದೆ, ಜಾಗ ಇಲ್ಲ, ಪೂರ್ತಿ ತುಂಬಿದೆ ಅಂತ ಕಳಿಸ್ತಾ ಇದ್ದೀರಿ, ನಾವು ಭಾರತಕ್ಕೆ ದ್ರೋಹ ಬಗೆಯಲ್ಲ, ನಾವೊಂದ್ ಸಂದೇಶ ಕೊಡ್ತೀವಿ ಅಂತ ಅವ್ರ ಹಾಲ್ಗೆ ಒಂದಿಡಿಯ ಸಕ್ಕರೆಯನ್ನು ಹಾಕಿ ಕಳಿಸಿದ್ರು. ಭಾರತದ ಜೊತೆಯಲ್ಲಿ ಭಾರತದ ಜೊತೆಯಲ್ಲಿ ಹಾಲಿನ ಜೊತೆಯಲ್ಲಿ ಸಕ್ಕರೆ ಹೇಗೆ ಬೆರೆಯುತ್ತೋ ಆಗ ನಾವು ಬೆರಿತೀವಿ, ಈ ದೇಶಕ್ಕೆ ದ್ರೋಹ ಮಾಡಲ್ಲ ಅಂತ ಹೇಳಿದ್ರು. ನಮ್ ರಾಜ ಜಾಗ ಕೊಟ್ಟ ದೂರದ ಪರ್ಷಿಯರಿಗೆ. ಒಂದು ಸಾವಿರ ವರ್ಷಗಳ ಕಾಲ ಒಂದು ಸಾವಿರ ವರ್ಷಗಳ ಕಾಲ ಈ ದೇಶದಲ್ಲಿ ಪರ್ಷಿಯನ್ರು ಇದ್ರಲ್ಲ, ನಾವು ಜಾಗ ಕೊಡ್ಲಿಲ್ಲ ಅಂತ ಹೇಳಕ್ಕಾಗತ್ತಾ? ನಮ್ಮನ್ ಕೋಮುವಾದಿಗಳು ಅಂತ ಹೇಳಲಿಕ್ಕಾಗತ್ತಾ?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.